ಪೊನ್ನಂಪೇಟೆ ಸಮೀಪದ ಕುಟ್ಟ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅಪ್ರಾಪ್ತ ಯುವತಿಯ ಮೇಲೆ ಅತ್ಯಾಚಾರವೆಸಗಿ ಯುವತಿಯ ಆತ್ಮಹತ್ಯೆಗೆ ಕಾರಣರಾದವರನ್ನು ಬಂಧಿಸುವಂತೆ ಮತ್ತು ರಾಜ್ಯ ಗೃಹ ಸಚಿವರ ರಾಜೀನಾಮೆಗೆ ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟ, ಕರ್ನಾಟಕ ಭೀಮಸೇನೆ ಸೇರಿದಂತೆ ವಿವಿಧ ದಲಿತ ಪರ ಸಂಘಟನೆಗಳ ವತಿಯಿಂದ ಪೊನ್ನಂಪೇಟೆಯಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಪೊನ್ನಂಪೇಟೆ ಬಸ್ ನಿಲ್ದಾಣದಿಂದ ತಾಲೂಕು ತಹಶೀಲ್ದಾರ್ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದ ದಲಿತ ಪರ ಸಂಘಟನೆಗಳು ಯುವತಿಯ ಮೇಲಿನ ಅತ್ಯಾಚಾರವೆಸಗಿ ಆಕೆಯ ಆತ್ಮಹತ್ಯೆಗೆ ಕಾರಣರಾದ ಆರೋಪಿಗಳನ್ನು ಬಂಧಿಸುವಂತೆ ಒತ್ತಾಯಿಸಿ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ತಹಶೀಲ್ದಾರ್ ಕಚೇರಿ ಎದುರು ಸಮಾವೇಶಗೊಂಡ ಪ್ರತಿಭಟನಾಕಾರರು ಅಪ್ರಾಪ್ತ ಯುವತಿಯ ಸಾವಿನ ಪ್ರಕರಣವನ್ನು ಸಿಒಡಿ ತನಿಖೆಗೆ ಒಪ್ಪಿಸುವಂತೆ ಹಾಗೂ ರಾಜ್ಯ ಗೃಹ ಸಚಿವರು ರಾಜೀನಾಮೆ ಸಲ್ಲಿಸುವಂತೆ ಒತ್ತಾಯಿಸಿದರು. ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದ ಮುಖಂಡ ಹರಿರಾಮ್, ದಲಿತ ಸಂಘರ್ಷ ಸಮಿತಿಯ ವಿಭಾಗೀಯ ಸಂಚಾಲಕ ಕೃಷ್ಣಪ್ಪ, ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ರಜನಿಕಾಂತ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಮಾಡಲಿಕ್ಕೆ ಬಂದಿದ್ದೀವಿ. ಈ ಪ್ರತಿಭಟನೆ ಉದ್ದೇಶ ಏನಂತ ಹೇಳಿದ್ರೆ, ಬಹಳ ಮುಖ್ಯವಾಗಿ ಕೊಡಗು ಜಿಲ್ಲೆ ಭಾಳ ಒಂದು ರೀತಿ ಪ್ರಕೃತಿ ಭಾಳ ಸುಂದರವಾಗಿ ಇರ್ತಕ್ಕಂಥ ಒಂದು ಪ್ರದೇಶ. ಅದರ ದುರಂತ ಏನಪ್ಪ ಅಂತ ಹೇಳಿದ್ರೆ, ಇಂಥ ಸುಂದರವಾದ ಪ್ರದೇಶದಲ್ಲಿ ಒಂದು ರೀತಿ ಏನು ಮಾನವ ವಿರೋಧಿ ಮತ್ತು ಕ್ರೌರ್ಯ ಕ್ರೌರ್ಯವನ್ನು ಮಾಡ್ತಕ್ಕಂಥ ಮನುಷ್ಯರು ಇದ್ದಾರೆ ಅನ್ನುವಂಥದ್ದು ಒಂದು ರೀತಿ ಆಶ್ಚರ್ಯ ಕೂಡ. ಯಾಕಂತ ಹೇಳಿದ್ರೆ, ಇದೇ ಪೊನ್ನಂಪೇಟೆ ಪೊನ್ನಂಪೇಟೆ ತಾಲೂಕಿನ ಒಂದು ಗ್ರಾಮದಲ್ಲಿ, ನಾನು ಹೆಸರನ್ನು ಹೇಳೋಕೆ ಹೋಗಲ್ಲ, ಯಾಕಂದರೆ ಅದು ಪೋಕ್ಸೋ ಪ್ರಕರಣ ಇದೆ. ಅಲ್ಲಿ ಒಂದು ಅಪ್ರಾಪ್ತ ಬಾಲಕಿಯ ಮೇಲೆ ಒಬ್ಬ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ಒಬ್ಬ ಡ್ರೈವರ್ ಮತ್ತು ಆತನ ಸಹಚರರು ಸೇರಿಕೊಂಡು ಆ ಹುಡುಗಿ ಮೇಲೆ ಅತ್ಯಾಚಾರ ಮಾಡಿದ್ದಾರೆ. ಅತ್ಯಾಚಾರ ಮಾಡಿ ಆ ಹುಡುಗಿಯನ್ನು ದೌರ್ಜನ್ಯ ಮಾಡಿದ್ದಾರೆ. ಅದರ ನಂತರ ಅದು ಯಾರೋ ನಿಮ್ಮಂಥ ಪತ್ರಕರ್ತರು ಅದನ್ನು ಹೊರಗೆ ತಂದಿದ್ದಾರೆ. ಅದನ್ನು ಅದರ ನಂತರ ಅನೇಕ ಜನ ಹೋರಾಟಗಾರರು ಅವ್ರಿಗೆ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳಿದ ಮೇಲೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದಾರೆ. ಕಂಪ್ಲೇಂಟ್ ಕೊಡೋಕೆ ಹೋದಂಥ ಸಂದರ್ಭದಲ್ಲಿ ಪೊಲೀಸರು ಮಾಡಬೇಕಾಗಿದ್ದೇನಪ್ಪ ಅಂತ ಹೇಳಿದ್ರೆ, ಅವರು ಕೊಡುವಂಥ ಕಂಪ್ಲೇಂಟನ್ನು ತಗೋಬೇಕಾಗಿತ್ತು. ಆಕೆ ಅಪ್ರಾಪ್ತೆ ಆಗಿರೋದ್ರಿಂದ ಪೋಕ್ಸೋ ಪ್ರಕರಣ ದಾಖಲಿಸಬೇಕಾಗಿತ್ತು. ಆಕೆ ಒಂದು ಟ್ರೈಬ್ ಆಗಿರೋದ್ರಿಂದ S C S T prevention act ಕೂಡ ದಾಖಲಿಸಬೇಕಾಗಿತ್ತು. ಅದ್ರ ಜೊತೆಗೆ ಒಂದಿಷ್ಟು ಇನ್ನೊಂದಿಷ್ಟು I P C ಸೆಕ್ಷನ್ಗಳನ್ನು ಕೂಡ ಸೇರಿಸಬೇಕಾಗಿತ್ತು. ಆದರೆ ದುರಂತ, ಏನು ಸಾಮಾನ್ಯ ಜನರ ತೆರಿಗೆಯನ್ನು ತಗೊಂಡು ಸಾಮಾನ್ಯರನ್ನು ಕಾಪಾಡಲಿಕ್ಕೆ ಇರ್ತಕ್ಕಂಥ ಈ ನಮ್ಮ ಪೊಲೀಸ್ ಇಲಾಖೆ ಇದೆಯಲ್ಲ, ಅಲ್ಲಿರ್ತಕ್ಕಂಥ ಒಬ್ಬ ಹೆಡ್ ಕಾನ್ಸ್ಟೇಬಲ್ ಮತ್ತು ಇತರೆ ಪೊಲೀಸ್ ಅಲ್ಲಿರ್ತಕ್ಕಂಥ ಪೊಲೀಸರು, ನಾನು ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ಹೇಳ್ತಾ ಇಲ್ಲ, ಆ ಪೊಲೀಸ್ ಠಾಣೆ ಯಾವುದಾದ್ರು ಪೊಲೀಸ್ ಠಾಣೆ ಅದು ಕುಟ್ಟ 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 ಪೊಲೀಸ್ ಠಾಣೆಯ ಅಲ್ಲಿರ್ತಕ್ಕಂಥ ಕೆಲವರು ಹೈ ಅಂತ ಹೆಡ್ ಕಾನ್ಸ್ಟೇಬಲ್ಲು ಮತ್ತು ಕೆಲವು ಪೊಲೀಸರು ಆ ಹೆಣ್ಣು ಮಗಳಿಗೆ ಮತ್ತು ಆ ಕುಟುಂಬಕ್ಕೆ ಸಮಾಧಾನ ಹೇಳಿ, ಇದೆಲ್ಲ ಸಹಜ, ನೀವು ಮನೆಗೆ ಹೋಗ್ರಿ, ಅವ್ರು ದುಡ್ಡು ಕೊಡ್ತಾರೆ, ಸೆಟಲ್ಮೆಂಟ್ ಮಾಡ್ಕೊಳ್ಳಿ ಅಂತ.
ಕುಟ್ಟ ಪೊಲೀಸ್ ಕುಟ್ಟ ಪೊಲೀಸ್ ಠಾಣೆ.
ಅಂದರೆ ಇದೇ ಪೊಲೀಸರ ಹೆಣ್ಣು ಮನೆ ಮನೆಗಳಲ್ಲಿ ಇವರ ಮಗಳ ಮೇಲೆ ಈ ಥರ ಅತ್ಯಾಚಾರ ಆಗಿದ್ರೆ ದುಡ್ಡು ಕೊಡ್ರಿ ನಾವು ಅಡ್ಜಸ್ಟ್ ಮಾಡ್ಕೋತೀವಿ ಅಂತ ಹೇಳ್ತಿದ್ರೆ ಅವರು. ಇವ್ರ ಮನೇಲಿರೋ ಹೆಂಡತಿ ಮೇಲೆ ಹಿಂಗಾಗಿದ್ರೆ ಆಯ್ತು ದುಡ್ಡು ಕೊಡ್ಬೇಡಿ ನಾವು ಅಡ್ಜಸ್ಟ್ ಮಾಡ್ಕೋತೀವಿ, ಇನ್ನೊಂದ್ಸಲ ಬೇಕಾದ್ರೆ ರೇಪ್ ಮಾಡಿ ಅಂತ ಹೇಳ್ತಿದ್ರೆ ಅವರು.